ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಕೊಬ್ಬರಿ ಎಣ್ಣೆನ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರದ್ದು 3 ಪ್ಯಾಕೆಟ್ ತೊಗೊಬಂದಿದ್ದೀನಿ. ಆವಾಗ 1.5 ಲೀಟ್ರ್ ಆಯಿತು. ಇದು ತುಂಬ ತಲೆ ಕೂದಲು ಉದ್ರಲ್ಲ, ಮತ್ತು ಇದು ಕಪ್ಪು ಕೂದಲಿದ್ರೆ, ಇದು ಕಪ್ಪು ಕೆಂಚು ಕೂದಲಿದ್ರೆ ಏನೂ ಕಪ್ಪಗಾಗತ್ತೆ, ಮತ್ತು ಬಿಳಿ ಕೂದಲು ಬರದೇ ಇದ್ದಂಗೆ ತಡೆಯುತ್ತೆ. ಬಂದ ಮೇಲೆ ಸ್ವಲ್ಪ ಇರುತ್ತೆ, ಆದರೆ ತೀರಾ ಒಂಥರ ಆಗಲ್ಲ. ಬಿಳಿ ಕೂದಲು ಬರೋದನ್ನೇ ತಡೀತದೆ ಇದು. ಹಂಗಾಗಿ ಕೂದಲು ಒಟ್ಟಿರೋದಿಲ್ಲ ಮತ್ತು ಕೂದಲು ಉದುರೋದಿಲ್ಲ, ತುಂಬ ಅನುಕೂಲ ಆಗುತ್ತೆ ಇದು. ಅದಕ್ಕೆ ನಾನು ಯಾವಾಗೂ ಈ ಥರ ಎಣ್ಣೆ ತೊಗೊಬಂದು ಕಾಯಿಸ್ಕೊಳ್ತೀನಿ. ಗರಿಕೆ ಒಂದು ಸ್ವಲ್ಪನೇ ಸಿಕ್ತು, ಗರಿಕೆ ಜಾಸ್ತಿ ಇದ್ದರೆ ನಾನು ಹಾಕ್ತೀನಿ ಯಾವಾಗೂ. ಇಷ್ಟೇ ಸಿಕ್ತು ಗರಿಕೆ. ಮತ್ತು ದೊಡ್ಡ ಪತ್ರೆ ಹಾಕ್ತಾಯಿದ್ದೀನಿ ಒಂಚೂರು, ಒಂದೇ ಒಂದು ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಇದು ದಾಸವಾಳ ಸೊಪ್ಪು, ದಾಸವಾಳ ಸೊಪ್ಪು ಒಂದು ಸ್ವಲ್ಪ ಸಿಕ್ತು. ಮತ್ತು ಒಂದು ಹೂವು ಇದೆ, ಇದನ್ನು ಹಾಕ್ತಾಯಿದ್ದೀನಿ. ಇದನ್ನು ಈ ಹೂವನ ನಾವು ಬಿಂದಿಗೆ ಸೊಪ್ಪು ಅಂತೀವಿ. ಅದು ಶಿವನ್ಗೆ ಇಷ್ಟ ಅಂತ ಅಂತಾರಲ್ಲ, ಅದು. ಇಲ್ಲಿ ಮೊಗ್ಗಿದೆ ನೋಡಿ, ಈ ಮೊಗ್ಗು ನೋಡಿದ್ರೆ ಗೊತ್ತಾಗತ್ತೆ. ಬಿಂದಿಗೆ ಹೂವು ಅಂತೀವಿ ನಾವು ಇದನ್ನ. ಕೆಲವರು ಶಿವನ್ಗೆ ಪ್ರಿಯವಾದದ್ದು ಅಂತಾರೆ ಆ ಸೊಪ್ಪಿದು. ಇರಿ, ಒಂದು 4-5 ಎಲೆ ಇದೆ, ಒಂದೆಲ್ಗ ಸೊಪ್ಪಿದು. ಇದು ಶಂಖಪುಷ್ಪಿ ಸೊಪ್ಪಿದು. ನುಗ್ಗೆ ಸೊಪ್ಪು ಥರನೇ ಇದೆ, ನುಗ್ಗೆ ಸೊಪ್ಪು ಅನ್ಕೋಬೇಡಿ, ಆ ಶಂಖಪುಷ್ಪಿ ಸೊಪ್ಪು. ಆ ನುಗ್ಗೆ ಸೊಪ್ಪು ಎಲೆ ಸಣ್ಣ ಇದೆ, ಆದರೆ ಅದು ಎಲೆ ದೊಡ್ಡದಿದೆ. ಇದಿಷ್ಟು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಮತ್ತೆ ಒಂದೆಲ್ಗ ಒಂದು ಎಲೆ ಇದೆ ಅಲ್ಲಿ ನುಗ್ಗೆ ಸೊಪ್ಪು ಇದು. ನಾನು ಇದನ್ನೆಲ್ಲ ರುಬ್ಕೊಳ್ತೀನಿ. ಆಮೇಲೆ ನೇರಳೆ ಹಣ್ಣಿನ ಗಿಡದ್ದು 2 ಎಲೆ ಸಿಕ್ತು, ಹಂಗಾಗಿ ಇದಿಷ್ಟೂ ಸೀಬೆ ಸೊಪ್ಪು. ಹಿಂಗೆ ಮಿಕ್ಸಿಗೆ ಆಗಲ್ಲ ಅಂದ್ಬಿಟ್ಟು ಒಂಚೂರು ಕಟ್ ಮಾಡ್ಕೊಳ್ತೀನಿ ಇದನ್ನ. ಹಿಂದೆಗಡೆ ಭಾಗ ತುಂಬ ಗಟ್ಟಿ ಇರುತ್ತೆ, ಅದು ಮೆದಗಲ್ಲ, ಹಂಗಾಗಿ ಅದನ್ನ ತೆಗೆದೆ. ಇದು ಮುಂದೆಗಡೆ ಮಾತ್ರ ಇದನ್ನ ಮಿಕ್ಸಿಗೆ ಹಾಕೊಳ್ತೀನಿ ನಾನು. ಕರಿಬೇವು ಊರಿಂದ ತಗೊಬಂದಿದೆ, ಚೆನ್ನಾಗಿ ಒಣಗಿದೆ ಇದು. ಇದನ್ನ ಒಂಚೂರು ಬಿಸಿ ಮಾಡ್ಕೊಳ್ತೀನಿ. ಇವಾಗ ನೋಡಿ, 1 ಚಮಚ ಅಷ್ಟು ಮೆಣಸಿದೆ, ಒಂದು 3 ಚಮಚ ಮೆಂತ್ಯ ಇದೆ, ಒಂದು 5 ಬಾದಾಮಿ ಇದೆ. ಇದಿಷ್ಟನ್ನು ನಾನು ಬಿಸಿ ಮಾಡಿ ಪೌಡ್ರ್ ಮಾಡಿ ಇದಕ್ಕೆ ಹಾಕ್ತೀನಿ. ಬಿಸಿ ಆದರೆ ಒಂದು ಸ್ವಲ್ಪ ಬೆಚ್ಚಗಾದರೆ ಚೆನ್ನಾಗಿ ಪುಡಿ ಆಗುತ್ತೆ, ಇಲ್ಲಾಂದರೆ ಆ ಸೊಪ್ಪೊಳಗಡೆ ಪುಡಿ ಆಗಲ್ಲ. ಮೆಂತ್ಯ ಹಾಕ್ತಾಯಿದ್ದೀನಿ. ಆಮೇಲೆ ಕಣ್ಣಿಗೂ ಒಂಥರ ತಂಪು, ಎಷ್ಟೇ ಹೀಟ್ ಇರಲಿ ನಮಗೆ ಎಷ್ಟು ಹೀಟಿದ್ರು ಈ ಎಣ್ಣೆ ನತ್ತಿಗೆಲ್ಲ ಹಾಕ್ಬಿಟ್ಟು ನಾವು ಮಲ್ಕೊಂಡ್ರೆ ಒಂಥರ ಕಣ್ಣು ತಂಪು ಅನಿಸುತ್ತೆ. ವಾರಕ್ಕೊಂದ್ಸತಿ ಎರಡು ಸತಿ ಆದ್ರೂ ಏನು ಇದನ್ನ ಹಚ್ಕೊಬಿಟ್ಟು ತೊಳಿಬೇಕು ಅಂತ ಏನಿಲ್ಲ, ನಿಮ್ಗೆ ಇಷ್ಟ. ಮಾಮೂಲು ಎಣ್ಣೆ ಹಚ್ಕೊಂಡು ಎಷ್ಟೆಷ್ಟು ದಿವಸ ಇರ್ತೀರ ಹಾಗೆ ಇರ್ಬೋದು. ಇದು ನೋಡಿ ಇವಾಗ ಬಿಸಿಯಾಗಿದೆ, ಸಾಕು. ಇದು ಮೆಂತ್ಯ ಮತ್ತು ಬಾದಾಮಿ, ಮೆಣಸು, ಕರಿಬೇವು ಒಂದು ಸ್ವಲ್ಪ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಪುಡಿ ಮಾಡಿ ಹಾಕ್ತೀನಿ. ಇವಾಗ ಅದನ್ನು ರುಬ್ಕೊಳ್ತೀನಿ, ಸ್ವಲ್ಪ ಲಿಕ್ವಿಡ್ ಥರ ಆಗುತ್ತೆ ಇದು. ನೋಡಿ, ಇದನ್ನು ನುಣ್ಣಗೆ ರುಬ್ಬಿ ಹಾಕಿದ್ದೀನಿ. ಇವಾಗ ಎಣ್ಣೆ ಪ್ಯಾಕೆಟು ಓಪನ್ ಮಾಡಿ ಇದು ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ. ಇವಾಗ ನೋಡಿ ಅದನ್ನು ಹಾಕಿದ್ದೀನಿ. ಪೌಡ್ರು ಮತ್ತು ಸೊಪ್ಪು ಎಲ್ಲ ರುಬ್ಬಿರೋದು ಹಾಕಿದ್ದೀನಿ. ಇವಾಗ ಎಣ್ಣೆ ಓಪನ್ ಮಾಡಿ ಹಾಕ್ತೀನಿ. ಮಕ್ಕಳಿಗೆ ತುಂಬ ಮಕ್ಕಳಿಗೆ ಹುಡ ಕೂದಲು ಕಪ್ಪು ಆಗೋದೇ ಇಲ್ಲ, ಕೆಂಚಿಗೆ ಇರುತ್ತೆ ಅಂತ ಹೇಳ್ತಾರೆ. ನಮ್ಮ ಮಕ್ಳಿಗೂ ಹಂಗೆ ಇತ್ತು. ನಾನು ಈ ಎಣ್ಣೆ ಅಪ್ಲೈ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಕರ್ರಗಿದೆ. ಮತ್ತು ಇವಳು ನಮ್ಮ ಹುಡುಗಿಗೆ ಮದುವೆ ಆದಾಗ ಒಂದು ಎಣಿಸ್ಕೋಬೋದಿತ್ತು, ಅಷ್ಟು ಕಡಿಮೆ ಇತ್ತು ಕೂದಲು. ಇವಾಗ ಉದ್ದನೂ ಬೆಳೆದಿದೆ ಮತ್ತು ಕೂದಲು ಗ್ರೋತು ಆಗಿದೆ. ತುಂಬ ಚೆನ್ನಾಗಾಗುತ್ತೆ, ಉಪಯೋಗ ಅಂತೂ ತುಂಬ ಇದೆ ಇದರಿಂದ. ನಾವು 400 ರೂಪಾಯಿ, 500 ರೂಪಾಯಿ ಮತ್ತು 1000 ರೂಪಾಯಿ ಎಲ್ಲ ಕೊಟ್ಟು ಅದು ಯಾವ್ದ್ಯಾವುದೋ ಆಯಿಲ್ ಇಟ್ಟಿದ್ದೀನಿ. ಇನ್ನು ಅದೇನಾರು ಬರ್ತದೆ. ಒಂಚೂರು ಅದು ಕುದಿಯೋಕ್ಕೆ ಶುರುವಾಗೋವರೆಗೂ ತಳ ಹಿಡಿಯುತ್ತೆ. ಹಿಂಗೆ ಮಾಡ್ಕೋಬೇಕು. ಕುದಿಯೋಕ್ಕೆ ಶುರುವಾದ್ಮೇಲೆ ಅದು ಎಣ್ಣೆನಲ್ಲಿ ಮಿಶ್ರಣ ಆಗ್ಬಿಡುತ್ತೆ, ಕುದಿಯುತ್ತೆ. ಇವಾಗ ಒಂದು ಸ್ವಲ್ಪ ಹಸಿ ಅಂಶ ಇರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇದೆ. ಇಟ್ಬಿಟ್ಟು ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು. ಕುದಿಯೋಕ್ಕೆ ಶುರು ಆದಮೇಲೆ ಸರಿ ಹೋಗುತ್ತೆ. ಇವಾಗ ಹತ್ರ ವೈಟ್ ವೈಟ್ ನೊರೆ ಕಚ್ಚುತ್ತಾ ಇದೆ, ಕುದಿಯುತ್ತೆ. ಇನ್ನೊಂದು 2 ನಿಮಿಷ ಕುದಿಯುತ್ತೆ. ಅದು ಶುರುವಾಯಿತು, ಶುರುವಾಗಿದೆ ಇದೆ. ಚೆನ್ನಾಗಿ ಮಾಡಬೇಕಿದು. ಒಂದು ಸ್ವಲ್ಪ ಇನ್ನೇನು ನೀವು ಹಿಂಗೆ ತಿರುಗಿಸೋ ಅಂಥ ಅವಶ್ಯಕತೆ ಇರೋದಿಲ್ಲ. ಇದು ಮಾಡೋವಾಗ ಅಷ್ಟೊತ್ತಿಗೆ ಎಲ್ಲ ಸೊಪ್ಪೆಲ್ಲ ಮಿಶ್ರಣ ಆಗ್ಬಿಟ್ಟಿರುತ್ತೆ. ಕಮ್ಮಿ ಸಿಮ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಬೇಕು. ಅದು ನಮಗೆ ಆಯಲ್ಲು ಇವಾಗ ನೀರಿನಂಗೆ ಕಾಣಿಸ್ತಿದೆ, ಹಿಂಗೆ ತೆಗೆದ್ರೆ ಹಸಿರು ಕಾಣಿಸುತ್ತೆ. ಆವಾಗ ನಾವು ಆಫ್ ಮಾಡ್ಕೋಬೇಕು. ಇವಾಗ ನೋಡಿ ಫುಲ್ಲು ಕುದೀತಾ ಇದೆ. ಇದೇ ಥರ ಕಮ್ಮಿ ಸಿಮ್ ಮಾಡಿಬಿಟ್ಟು ನಾನು ಬಿಟ್ಬಿಡ್ತೀನಿ. 5ರಿಂದ 10 ನಿಮಿಷ ಬಿಟ್ಬಿಡ್ತೀನಿ ನಾನು.
ಅಕ್ಷಯ್ ಬೈ. ಇವಾಗ ಜಾಸ್ತಿ ಕುದೀತಾ ಇಲ್ಲ, ಒಂಥರ ಸಾಧಾರಣವಾಗಿದೆ. ಈ ಥರ ಆದಾಗೇನೆ ಗೊತ್ತಾಗುತ್ತೆ ಆಗಿದೆ ಅಂತ. ನೋಡಿ ಎಣ್ಣೆ ಯಾವ ಕಲರ್ ಇದೆ. ಹರಿಸುಟ್ಟಾದರೆ ಅದಕ್ಕೇನೋ ಮಿಕ್ಸ್ ಮಾಡಿರ್ತಾರೆ, ಸ್ಮೆಲ್ ಇರುತ್ತೆ ಆಲ್ರೆಡಿ. ಇದಕ್ಕಂತೂ ಏನೂ ಇರೋದಿಲ್ಲ, ಬರೀ ಪ್ಯೂರ್ ಕೊಬ್ಬರಿ ಎಣ್ಣೆ ಇರುತ್ತೆ. ಅದನ್ನು ತೊಗೊಬಂದು ಒಂದು ಪ್ಯಾಕೆಟು 120 ರೂಪಾಯಿ ಇದು. ಆ ಥರದ್ದು 3 ಪ್ಯಾಕೆಟ್ ಹಾಕಿದ್ದೀನಿ ನಾನು. ನಮ್ಗೆ ಒಂದು 2 ತಿಂಗಳು 3 ತಿಂಗಳು ಅಷ್ಟೇ ಬರುತ್ತೆ. 3 ಚಿಕ್ಕ ಮಕ್ಕಳು ಮತ್ತು ನಾವು ದೊಡ್ಡವರಿಬ್ಬರೇ ಇದ್ದೀವಿ. ಈ ಥರ ಇದೆ. ನಾವು 5 ಜನಕ್ಕೆ ಒಂದು 2 ತಿಂಗಳು 3 ತಿಂಗಳು ಹತ್ರ ಹತ್ರ ಬರ್ಬೋದು. ಹಾಗಾಗಿ ನಾನು ಹಿಂಗೆ ಮಾಡಿ ಇಟ್ಕೊಳ್ತೀನಿ ಯಾವಾಗೂ ಅಷ್ಟೇ. ನನಗೆ ಬೆನಿಫಿಟ್ ಇದೆ ಅಂತ ಒಂದ್ಸರಿ ಗೊತ್ತಾಯಿತು, ಅದಕ್ಕೆ ನಾನು ಯಾವಾಗೂ ಮಾಡ್ಕೊಳ್ತೀನಿ. ನೋಡಿ ಈ ಥರ ಗ್ರೀನ್ ಆಗಿದೆ. ಆ ಪೌಡ್ರೆಲ್ಲ ಒಂಚೂರು ಇಲ್ಲ, ಒಂಥರ ಇದಾಗ್ಬಿಟ್ಟಿದೆ, ಮಿಶ್ರಣ ಆಗಿದೆ. ಒಂದು ಸ್ವಲ್ಪ ಹೊತ್ತಿಟ್ಟರೆ ತಳಕ್ಕೆ ಹೋಗುತ್ತೆ. ಆಮೇಲೆ ನಾವು ಸೋದಿಸಿ ಒಂದು ಬಾಟ್ಲುಗಳಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೋಬೋದು. ಇವಾಗ ನಾನು ಆಫ್ ಮಾಡಿಬಿಡ್ತೀನಿ, ತಣ್ಣಗಾಗೋದಕ್ಕೆ ಬಿಡ್ತೀನಿ. ಹಾಗೆ ನಾನು ಬಾಟ್ಲು ಸೋಸ್ಕೋತೀನಿ. ಸುಮ್ಮನೆ ಇಡುವಂಥ ಅವಶ್ಯಕತೆ ಏನಿಲ್ಲ. ಹಂಗೆ ಸೋಸ್ಕೊಬಿಟ್ಟು ಸ್ಟೋರೇಜ್ ಮಾಡಿ ಎಷ್ಟು ದಿನ ಬೇಕೋ ಅಷ್ಟು ದಿನ ಬಳಸ್ಕೊಬೋದು. ಇದೊಂದು ಅರ್ಧ ತಿಂಗಳಾಯಿತು, ಇವತ್ತು ಬಿಡ್ತೀನಿ, ಇನ್ನೊಂದು ಬಿಡ್ತೀನಿ, ಸೋಸ್ಕೊತೀನಿ. ಇದು ಅಕ್ಷಯ್ ಮಗು ಕೂದಲು ಕೆಂಚಿಗಿತ್ತು, ಎಷ್ಟು ಕಪ್ಪಿದೆ ನೋಡಿ ಇವಾಗ, ಮಡಕೆ ಥರ ಇದೆ. ಆಮೇಲೆ ಇದಕ್ಕೂ ಅಷ್ಟೇ ಒಂಚೂರೇ ಚೂರು ಕೂದಲೇ ಇರಲಿಲ್ಲ, ಬುರುಡೆ ಆಗಿತ್ತಿದು. ಇದಕ್ಕೆ ಚೆನ್ನಾಗಿ ಇವಾಗ ಕೂದಲು ಬಂದಿದೆ. ಆಮೇಲೆ ನಮ್ಮ ಹುಡುಗಿ ಕೂದಲೇ ಇರಲಿಲ್ಲ, ಒಂದು 20 ಕೂದಲಿತ್ತು ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ದಪ್ಪನೂ ಆಗಿದೆ ಮತ್ತು ಉದ್ದನೂ ಆಗಿದೆ. ಇಷ್ಟು ಈ ಥರ ಬರುತ್ತೆ.